ನಮಸ್ಕಾರ ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ನಾವು ಹೇಳ್ತಾ ಇರ್ತೀವಿ ಅವರೆಕಾಯಿ ತಿಂದರೆ ಅವರೇ ಕಾಯಬೇಕು ಅಂತ. ಅದಕ್ಕೆ ಅಪವಾದವಾಗಿ ಸಂದರ್ಭಕ್ಕೆ ಅನುಗುಣವಾಗಿ, ಹವಾಮಾನಕ್ಕೆ ಅನುಗುಣವಾಗಿ, ಪ್ರದೇಶಕ್ಕೆ ಅನುಗುಣವಾಗಿ ಕೆಲವೊಂದು ಸಲ ನಾಲ್ಕು ಸೆಕೆಂಡ್ ರುಚಿಗೆ ನಲವತ್ತು ವರ್ಷದ ಜೀವನನ ಅಡ ಇಡ್ತಕ್ಕಂತಹ ಸಂದರ್ಭ ಅಲ್ವಾ? ಎಲ್ಲಿದ್ದೀವಿ ಗೊತ್ತಾ? ಬೆಂಗಳೂರಿನ ಅವರೇ ಮೇಳದಲ್ಲಿದ್ದೀವಿ. ತುಂಬ ಖ್ಯಾತಿ ಹೊಂದಿರತಕ್ಕಂಥ ಅವರೆಕಾಯಿ ಮೇಳ. ಬನ್ನಿ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ, ಏನೆಲ್ಲ ಆರೋಗ್ಯಕರವಾಗಿದೆ, ಏನೆಲ್ಲ ಅನಾರೋಗ್ಯಕರವಾಗಿದೆ ಅದರ ವಿಶ್ಲೇಷಣೆ ವಿಮರ್ಶೆ ಮಾಡೋಣ ಬನ್ನಿ.
ಕಿಶೋರ್ ಅವರೇ ಬನ್ನಿ. ಭಾಳ ಅದ್ಭುತವಾಗಿದೆ ಅವರೆಬೇಳೆ ಮೇಳ. ಬಹುಶಃ ಮೊದಲನೇ ಸತಿ ನಾನು ಈ ಒಂದು ಮೇಳಕ್ಕೆ ಬರ್ತಾ ಇದ್ದೀನಿ. ಇನ್ನು ಮುಂದೆ ಈ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಏನಿದೆ ಇದು ನಿಮ್ಮ ನಿಮಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಕಿಶೋರ್ ಅವರೇ, ಟೇಕ್ ಓವರ್. ಚಿತ್ರಲೋಕದ ಸ್ಪೆಷಲ್ ಎಪಿಸೋಡ್ ಇದು, ಅವರೆಬೇಳೆ ಮೇಳ.
ಜನಸ್ತೋಮ ನಮಗಿಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಜಾತ್ರೆ ನಡೀತಾ ಇದೆ ಅಂತಕ್ಕಂಥ ಒಂದು ಫೀಲಿಂಗು. ಸಹಸ್ರಾರು ಜನ ಅವರೇ ಬೇಳೆ ಮೇಳದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಪುಣ್ಯ, ಕೋವಿಡ್ ಹೋಗಿದೆ. ಕೋವಿಡ್ ಇದ್ದಿದ್ರೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಭಯದಲ್ಲಿ ನಾಲ್ಕು ಜನ ಕೂಡ ಸೇರೋಕ್ಕಾಗ್ತಾ ಇರಲಿಲ್ಲ. ಸಾವಿರಾರು ಜನ ಮೇಲೆತ್ತಿ ನಾವು ನೋಡ್ತಾ ಇದ್ರೆ ಸಾವಿರಾರು ಜನ ಬಂದು ಒಂದೇ ಕಡೆ ಕೂತ್ಕೊಂಡು ಭಾನುವಾರದ ಸಂಜೆ ಹೇಗೆ ಅನುಕ್ಷಣ ಪ್ರತಿಕ್ಷಣ ಅನುಭವಿಸ್ಬೇಕು, ನಾಲಿಗೆಗೆ ಏನೆಲ್ಲ ರುಚಿಗಳನ್ನು ನಮ್ಮ ಅವರೆಬೇಳೆ ಮೇಳದಲ್ಲಿ ಸವಿಬೇಕು. ವಿಶೇಷ ವಿಭಿನ್ನ ಖಾದ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಅವರೆಬೇಳೆ ಚಾಟ್ಸು, ಐಸ್ ಕ್ರೀಮು, ಸೂಪು, ಹೋಳಿಗೆ, ಗುಂತ್ಪಂಗ್ನ, ಶಾವಿಗೆ, ರೊಟ್ಟಿ, ದೋಸೆ, ಸ್ವೀಟ್ಗಳಂತೂ ಚಿಕ್ಕಿಯಿಂದ ಮೊದಲುಗೊಂಡು ಸ್ವೀಟ್ಗಳವರೆಗೂ ಅವರೇ ಬೇಳೆಯ ಮಹಾಪೋರ. ಅವರೇಕಾಯಿ, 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 ಎಲ್ಲೆಲ್ಲಿ ನೋಡಿದರೂ ಅವರೇ, ಇಲ್ಲೂ ಅವರೇ, ಅಲ್ಲೂ ಅವರೇ, ಎಲ್ಲೆಲ್ಲಿ ನೋಡಿದರೂ ಅವರೇ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಜನಗಳ ಮುಖದಲ್ಲಿರ್ತಕ್ಕಂತಹ ಖುಷಿ ನೀವು ನೋಡಬೇಕು. ಸ್ವೀಟ್ ಕೌಂಟ್ರ್ ಮುಂದೆ ಇದ್ದೀವಿ. ಅವರೇ ಬೇಳೆ ಜಾಮೂನು, ಅವರೇ ಬೇಳೆ ಜಿಲೇಬಿ, ಅವರೇ ಬೇಳೆ ಪಕೋಡ, ಏನಾದರೂ ಖಾದ್ಯ ಇದ್ದರೆ ಅದಕ್ಕೊಂದು ಪ್ರಿಫಿಕ್ಸ್ ಅವರೇ ಬೇಳೆ ಸೇರಿಸ್ಕೊಂಬಿಟ್ರೆ ಆ ಖಾದ್ಯ ಅಲ್ಲಿಗೆ ಸಂಪೂರ್ಣ ಆಗ್ಬಿಡುತ್ತೆ. ಎಲ್ಲ ಪುಟ್ಟ ಪುಟ್ಟ ಕ್ಯಾನೋಪಿ ಸ್ಟಾಲ್ಗಳು ಹಾಕ್ಕೊಂಡು ಇಲ್ಲಿ ಅವರೆಕಾಯಿಯ ಅನೇಕ ಬಗೆಗಳ ಸವಿಯನ್ನು ಸವಿಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಬೇರೆ ಬೇರೆ ಮಾರಾಟ ಮಳಿಗೆಗಳು ಕೂಡ ಈ ಸ್ಥಳದಲ್ಲಿ ಹೆಚ್ಚಿನ ರೀತಿಯಲ್ಲಿದೆ. ಬೆಲೆಗಳನ್ನ ನಾವು ನೋಡ್ಬೋದು. ಯಾವ ಯಾವ ಖಾದ್ಯಗಳಿಗೆ ಯಾವ ಯಾವ ಬೆಲೆಯನ್ನು ಇಲ್ಲಿ ನಿಗದಿಪಡಿಸಲಾಗಿದೆ ಅಂತಕ್ಕಂಥ ಸ್ಪಷ್ಟ ಸಂದೇಶ.
ಇಪ್ಪತ್ತೈದು ವರ್ಷಗಳಿಂದ ಅವರೆಬೇಳ ಮೇಳ ನಡೀತಾ ಇರತಕ್ಕಂಥದ್ದು ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಮದುವೆ ಮನೆ, ದೇವಸ್ಥಾನದ ಜಾತ್ರೆಗಳಲ್ಲಿ ಹೀಗೆ ಸಾಮೂಹಿಕವಾಗಿ ಅಡುಗೆ ಮಾಡೋದನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಶುಚಿತ್ವ ಎಷ್ಟಿದೆ ಅಂತ ನಿಮ್ಮ ಆತ್ಮಾವಲೋಕನ ನೀವೇ ಮಾಡ್ಕೊಳ್ಬೇಕು. ರುಚಿನೂ ಬೇಕು, ಶುಚಿನೂ ಬೇಕು ಅಂತಕ್ಕಂಥ ಎರಡಕ್ಕೂ ಒಂದೇ ಪ್ರಶ್ನೆ ಹೌದು ಅನ್ನೋಕ್ಕೆ ಕಷ್ಟ ಸಾಧ್ಯ. ಚಳಿ, ವಾತಾವರಣ ತುಂಬ ಶೀತಲವಾಗಿದೆ. ಡಿಸೆಂಬರ್ ಕೊನೆ ಭಾಗದಲ್ಲಿ ನಾವಿದ್ದೀವಿ. ಮೇಳ ಅಂದ ತಕ್ಷಣ ನಮ್ಮೆಲ್ಲರಿಗೂ ಗೊತ್ತಾಗ್ತಕ್ಕಂಥ ಒಂದು ಅರ್ಥ, ಹತ್ತಾರು ಜನ ಸೇರಿ ಸಂಭ್ರಮವನ್ನು, ಸಡಗರವನ್ನು ಆಚರಿಸ್ಕೊಳ್ಬೇಕು. ಜಾತ್ಯತೀತವಾಗಿ, ವಯಾತೀತವಾಗಿ, ಲಿಂಗಾತೀತವಾಗಿ, ಬಹುಮುಖ್ಯ ಸೀಮಾತೀತವಾಗಿ ಎಲ್ಲ ಕಡೆಯಿಂದ ಜನ ಬಂದು ಅವರೇ ಬೇಳೆಯ ರುಚಿಯನ್ನು ಸವಿತಕ್ಕಂಥ ಒಂದು ಕೈಂಕರ್ಯಕ್ಕೆ ಭಾಗಿಯಾಗಿದ್ದಾರೆ. ಅವರೇ ಬೇಳೆ ಪ್ರಮುಖವಾದಂಥ ಆಕರ್ಷಣೆ. ಎಲ್ಲ ಜಾತಿ, ವರ್ಗ, ಪ್ರಾಂತ್ಯದಿಂದ ಬಂದು ಅವರೇ ಬೇಳೆಯನ್ನು ಸವಿಬೇಕು, ಇದರ ರುಚಿ ನಮ್ದಾಗಿಸ್ಕೊಳ್ಬೇಕು. ಬೆಂಗಳೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಹೊಸಕೋಟೆ, ಮುಳಬಾಗಿಲು, ಇಲ್ಲಿ ಚೂರು ಆ ಕಡೆ ಹೋದರೆ ಹಿಂದೂಪುರ, ಈ ಕಡೆ ಬಂದರೆ ಹೊಸೂರು, ಈ ಪ್ರಾಂತ್ಯಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚಿನ ಮಟ್ಟದ ಅವರೆಕಾಯಿಯನ್ನು ಬೆಳೀತಕ್ಕಂಥ ಪ್ರದೇಶಗಳು ಅಂತ ಹೇಳ್ತೇವೆ. ಸೊಗಡು ಬಹುಮುಖ್ಯ. ಅವರೆಕಾಯಿನ ತಿನ್ನಬೇಕು ಅಂದಾಗ ಅವರೆಕಾಯಿಯಲ್ಲಿ ಇರ್ತಕ್ಕಂಥ ಸೊಗಡು ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಇಲ್ಲಿ ನೋಡಿ, ಹೋಳಿಗೆ, ಅವರೇ ಬೇಳೆ ಹೋಳಿಗೆ ನಡೀತಾ ಇದೆ. ಮೇಲೆ ತುಪ್ಪ. ಬಂಗಾರಪೇಟೆ ಒಂದು ಥರ ಚಾಟ್ಸ್ಗೆ ರುಚಿ ಅಂತ ಎಲ್ಲರಿಗೂ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ನಾಮನ್ಕ್ಲೇಚರು ಬೋರ್ಡು. ಇಲ್ಲಿ ನೋಡಿ, ಅವರೇ ಬೇಳೆ ಪಾನಿಪುರಿ, ಅವರೇ ಬೇಳೆ ಮಸಾಲೆ ಪುರಿ, ಅವರೇ ಬೇಳೆ ಗೀ ಬೇಲ್ಪುರಿ. ಆಗಲೇ ಹೇಳ್ದಂಗೆ ಎಲ್ಲ ಖಾದ್ಯಗಳಿಗೂ ಒಂಚೂರು ಅವರೆಕಾಯಿನ ಸೇರಿಸ್ಬಿಟ್ಟು ಪ್ರಿಫಿಕ್ಸ್ ಅವರೇ ಬೇಳೆ ಅಂದ್ಬಿಟ್ರೆ ಅದರ ಬ್ರ್ಯಾಂಡ್ ವ್ಯಾಲ್ಯೂ, ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಗಿಬಿಡುತ್ತೆ. ಅವರೇ ಬೇಳೆ ಪಾವ್ ಭಾಜಿ, ಅವರೇ ಬೇಳೆ ಪಕೋಡ, ಅನೇಕ ವಿಧವಂತಹ ಖಾದ್ಯಗಳು ಕಣ್ಣು ಮುಂದೆ ರಾರಾಜಿಸ್ತಿದೆ.
ಯಾವತ್ತೂ ಒಂದು ಮೇಳ, ಈ ಥರದ ಒಂದು ಖಾದ್ಯ ಮೇಳ ಅಂದ ತಕ್ಷಣ ಜನಕ್ಕೆ ಅಲ್ಲಿ ಹೋಗಬೇಕು, ನೋಡಬೇಕು, ಹೊಸ ಹೊಸ ಬಗೆಯ ಖಾದ್ಯಗಳ ಹೊಸ ರುಚಿಯನ್ನು ಸವಿತಾ ಇರಬೇಕು, ಅದರ ಅನುಭವ ಹೇಗಿದೆ ಅಂತ ನಾಲ್ಕು ಜನ ಜನರು ಹಂಚ್ಕೊಳ್ಬೇಕು.
ಹಾ ಅವಂದ್ ಐತೆ ನಾವು ಓಲ ಅವಂದ್ ಐತೆ. ನಾ ಇರು ಒಂದೇ
ಇಂಥ ಕಡೆ ಉತ್ಸವದಲ್ಲಿ ಭಾಗಿಯಾಗಿದ್ದೆ ಅನ್ನೋದೇ ಹೆಮ್ಮೆ. ಆದರೆ ಡಿಸ್ಕ್ಲೇಮರ್ ಏನಪ್ಪ ಅಂದರೆ, ಹುಷಾರಾಗಿರಿ, ಜಾಗರೂಕರಾಗಿರಿ, ಪರ್ಸು, ಮೊಬೈಲು ಇತ್ಯಾದಿಗಳನ್ನು ಜೋಪಾನವಾಗಿ ಇಟ್ಕೊಳ್ತಕ್ಕಂಥದ್ರ ಬಗ್ಗೆ ಗಮನ ಇರಬೇಕು. ತಿಂತಕ್ಕಂಥ ಆಹಾರ ಶುಚಿತ್ವವಾಗಿರ್ತಕ್ಕಂಥದ್ರ ಬಗ್ಗೆ ಗಮನ ಇರಬೇಕು. ಆಮೇಲೆ ಯಾವಾಗಲೂ ಹೇಳ್ತಾ ಇರ್ತೀವಿ, ಬೆಲೆಗಳ ಬಗ್ಗೆ ಕೂಡ ಗಮನ ಇರಬೇಕು. ಹಿತವಾಗಿ, ಮಿತವಾಗಿ, ಆರೋಗ್ಯಕರವಾದಂಥ ರೀತಿಯಿಂದ ನಾವು ಆಹಾರಗಳ ಬಗ್ಗೆ ದುಡ್ಡನ್ನು ಖರ್ಚು ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಇಟ್ಕೊಳ್ಬೇಕು. ಅವರೇ ಬೇಳೆ ಕಾಫಿ, ಅವರೇ ಬೇಳೆ ಬಾದಾಮಿ ಹಾಲು ಒಂದು ಕಾಣಿಸ್ತಾ ಇಲ್ಲ. ಬಹುಶಃ ಮುಂದೇನಾದರೂ ಅದರಲ್ಲೂ ಏನಾದರೂ ಖಾದ್ಯಗಳಿದೆ ಅಂತಕ್ಕಂಥದ್ದನ್ನು ನೋಡಬೇಕು. ಇಲ್ಲಿ ರೊಟ್ಟಿ ಮತ್ತು ಅವರೇ ಬೇಳೆ ಕೂಟು ಸಾಗು ತುಂಬ ಉತ್ಸುಕತೆಯಿಂದ ಸಾಲು ಸಾಲಾಗಿ ಜನ ನಿಂತುಕೊಂಡು ಅವರೇ ಬೆಳೆಯ ಖಾದ್ಯಗಳ ವಿಶೇಷವಾದಂತಹ ಸವಿಯನ್ನು ತಗೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಆಯೋಜನೆ ಮಾಡುವಾಗ ಒಂದು ಶಿಸ್ತು, ಸಂಯಮ, ಅನೇಕರ ಜನರ ಜೊತೆ ಒಡನಾಟ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಆಂಗ್ಲ ಭಾಷೆಯಲ್ಲಿ ಹಾಸ್ಪಿಟಾಲಿಟಿ ಅಂತೀವಿ, ತುಂಬ ಒಂದು ಧನ್ಯತಾ ಭಾವದಿಂದ ಸರ್ವಿಸನ್ನು ಮಾಡಿದಾಗ ಹೆಚ್ಚಿನ ಒಂದು ಶ್ರೀಸಾಮಾನ್ಯ ನಿರೀಕ್ಷೆ ಅಪೇಕ್ಷೆಗಳಿಗೆ ಕೈ ಜೋಡಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅವರೇ ಬೇಳೆಯಲ್ಲಿ ಏನೆಲ್ಲ ಮಾಡ್ಬೋದು ಅಂದರೆ ಬೋಂಡ ಕೂಡ ಮಾಡ್ಬೋದು, ಮಸಾಲೆ ವಡೆ ಮಾಡ್ಬೋದು, ಹಪ್ಪಳ ಸಂಡಿಗೆಗಳು ನಾವು ನೋಡಿದ್ದೀವಿ, ಬಿಸಿ ತಾಜಾ ಖಾದ್ಯಗಳು. ಅವರೇ ಕಾಯಲ್ಲಿ ಏನೆಲ್ಲ ಮಾಡ್ಬೋದು ಅಂತ ಎಕ್ಸ್ಪ್ಲೋರ್ ಮಾಡ್ಬೇಕು ನೀವು. ಆರೋಗ್ಯವಾಗಿರ್ತಕ್ಕಂಥವ್ರು ಇದೆಲ್ಲ ಪ್ರಯತ್ನ ಪ್ರಯೋಗಗಳನ್ನ ಮಾಡ್ಬೋದು. ನೆನಪಿರಲಿ, ಅವರೆಕಾಯಿ ತುಂಬ ಜಾಸ್ತಿ ತಿಂದರೆ ಸೋರಿಯಾಸಿಸ್ಸು, ಎಕ್ಸಿಮಾ, ಗ್ಯಾಸ್ಟ್ರೈಟಿಸು, ಹೊಟ್ಟೆಲಿ ಉರಿ ಸಂಕಟ, ಅಜೀರ್ಣ, ಕೀಲು ನೋವುಗಳು, ವಾತ ಇದ್ದರೆ ತುಂಬ ಜಾಸ್ತಿ ಅದು ಆಗ್ತಕ್ಕಂಥ ಸಂಗತಿಗಳು ಜಾಸ್ತಿ ಇರುತ್ತೆ. ಹಾಗಾಗಿ ತಿನ್ನಲೇಬೇಕು, ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬಾರ್ದು. ಇಲ್ಲೇ ತಿನ್ಬೇಕಂತಲ್ಲ, ಮನೆಯಲ್ಲಿ ತಿಂತೀನಿ ಅವರೆಕಾಯಿ ಅಂದರೂ ಕೂಡ ಹಿತವಾಗಿ ಮಿತವಾಗಿ ಆರೋಗ್ಯ ಎಷ್ಟು ಪರ್ಮಿಟ್ ಮಾಡುತ್ತೋ ಅಷ್ಟರಲ್ಲೇ ನಮ್ಮ ನಾಲ್ಗೆ ರುಚಿನ ಸೀಮಿತಗೊಳಿಸಿದಾಗ ಆರೋಗ್ಯ ನಮ್ಮ ಕೈಲಿರುತ್ತೆ, ಇಲ್ಲ ಅಂದರೆ ಡಾಕ್ಟ್ರ್ ಕೈಯಲ್ಲಿರುತ್ತೆ.
ಅವರೇ ಬೇಳೆ ವಡೆ, ಅವರೇ ಬೇಳೆ ಬೋಂಡ, ಎರಡು ಈ ಮಳಿಗೆ ವಿಶೇಷತೆಗಳು. ಅವರೇ ಬೇಳೆಯಲ್ಲಿ ವಡೆ, ಅವರೇ ಬೇಳೆಯಲ್ಲಿ ಬೋಂಡ. ನೋಡಿ ಹೆಂಗೆ ಹಾಟ್ ಕೇಕ್ ಸೇಲ್ ಆದಂಗೆ ರಾಶಿ ರಾಶಿ ಬೋಂಡಗಳು ಹಂಗೆ ಕ್ಷಣ ಮಾತ್ರದಲ್ಲಿ ಖಾಲಿ ಆಗ್ತಾ ಇದೆ. ಇನ್ನೂ ಮುಂದೆ ಇದೆ, ಇಷ್ಟಕ್ಕೆ ಮುಗ್ದಿಲ್ಲ. ಅವರೇ ಬೇಳೆ ಗೋಬಿ, ಅವರೇ ಬೇಳೆ ಶಾವಿಗೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ಇಡ್ಲಿ, ಎಲ್ಲಿ ನೋಡಿದ್ರು ಅವರೇ. ಇವ್ರು ಯಾರೂ ಇಲ್ಲ, ಬರೀ ಅವರೇ. ಅವರೇ ಬೇಳೆ ಟ್ವಿಸ್ಟರ್ ಹೊಸ ಆಕರ್ಷಣೆ. ಟ್ವಿಸ್ಟರ್ ಕೂಡ ಅವರೇ ಬೇಳೆಯಿಂದ ಬಂದ್ಬಿಟ್ಟಿದೆ. ಗೋಬಿ ಮಂಚೂರಿ ಯಾವುದೋ ದೇಶದಿಂದ ಭಾರತಕ್ಕೆ ಬಂದಿದ್ದ ಗೋಬಿ ಮಂಚೂರಿ ಬೆಂಗಳೂರಲ್ಲಿ ಅವರೇ ಬೇಳೆ ಮಯ ಆಗ್ಬಿಟ್ಟಿದೆ. ಅವರೇ ಬೇಳೆ ಗೋಬಿ. ಒಂದು ಕಾಲದಲ್ಲಿ ಅವರೆಕಾಯಿ ಹಿಂಗೆ ಮಾರಾಟ ಆಗ್ತಿದ್ರೆ ಗುಬ್ಬಚ್ಚಿಗಳ ದಂಡು ಬರ್ತಾ ಇತ್ತು. ಆ ಸೊಗಡಿಗೆ ಅನೇಕದಂತಹ ಹುಳುಗಳು ಕಾಣಿಸ್ತಾ ಇತ್ತು. ಇವತ್ತು ಬೆಂಗಳೂರಿನ ಅವರೆಕಾಯಿನಲ್ಲಿ ಸೊಗಡು ಅಂದರೆ ಹತ್ತಿರದಲ್ಲಿ ಮೂಗುಗಳು ಇಟ್ಕೊಂಡು ನೋಡ್ಕೋಬೇಕು, ಹುಳುಗಳಂತೂ ಕಾಣಿಸ್ತಾನೆ ಇಲ್ಲ. ಅಫ್ಕೋರ್ಸ್ ಹುಳನೂ ಇಲ್ಲ. Thanks to ಅನೇಕದಂತಹ ಮೊಬೈಲ್ ಟವರ್ಗಳು ಗುಬ್ಬಚ್ಚಿಗಳು ಸಂಪೂರ್ಣ ನಶಿಸಿ ಹೋಗ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಬೇಕಾಗತ್ತೆ. ಪ್ರಿಯ ನಾಲಿಗೆ ಮೇಲಿರ್ತಕ್ಕಂಥ ಪ್ರೀತಿ ಎಷ್ಟಿದೆ ನೋಡಿ ಬಂದು, ನಾಲಿಗೆ ಮೇಲಿರ್ತಕ್ಕಂಥ ಪ್ರೀತಿ ಎಷ್ಟಿದೆ ನೋಡಿ ಬಂಧುಗಳೇ. ಅವರೇ ಬೇಳೆ ದೋಸೆ ಜಾತ್ರೆ ನಡೀತಾ ಇದೆ ಇಲ್ಲಿ. ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಸಾಂಬಾರು, ದೋಸೆ ಸಾಂಬಾರು ಅವರೇ ಬೇಳೆದು ಸಾಂಗೋಪಾಂಗವಾಗಿ ಹತ್ತಾರು ದೋಸೆಗಳನ್ನು ಎರಡೆರಡು ತವಾ ಮೇಲೆ ಹಾಕ್ತಾ ಇದ್ದಾರೆ.
ಕ್ಯೂ ಅಲ್ಲಿ ಜನ ಕಾಯ್ತಾ ಇದ್ದಾರೆ. ನಮ್ಗೆ ಯಾವಾಗ ದೋಸೆ ಸಿಗುತ್ತೆ, ನನ್ನ ಪಾಲು ಬರುತ್ತಾ, ನಾನು ಆ ರುಚಿಯನ್ನು ಸವಿಬೋದಾ ಅಂತಕ್ಕಂಥ ಒಂದು ಅಪೇಕ್ಷೆ ನಿರೀಕ್ಷೆಗಳಲ್ಲಿ ಈ ದೋಸೆಯನ್ನು ಸವಿಲಿಕ್ಕೆ ಬಂದಿದ್ದಾರೆ. ಬೇಳೆ ದೋಸೆ ಸೆಟ್ ದೋಸೆ ಥರ ಕಾಣಿಸ್ತಾ ಇದೆ. ಮೇಲೆ ಈ ರೆಡಿ ಮಾಡಿರ್ತಕ್ಕಂಥ ಅವರೆಕಾಯಿನ ಹಾಕ್ಬಿಟ್ಟು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಬಂದಿರತಕ್ಕಂಥ ಅವರೆ ಬೇಳೆಗೆ ಬೇರೆ ಬೇರೆ ಈರುಳ್ಳಿ, ಕೊತ್ತಂಬರಿ, ಸಬ್ಬಸಿಗೆ ಸೊಪ್ಪು, ಉಪ್ಪು, ಮೆಣಸಿನಕಾಯಿ ಎಲ್ಲವನ್ನು ಹಾಕಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಪುದೀನವನ್ನು ಪುದೀನ, ಗರಂ ಮಸಾಲ, ಕೊತ್ತಂಬರಿ ಹಿಟ್ಟು ನೋಡಿ. ಮದುವೆ ಮನೆ ಜಾತ್ರೆಗಳಲ್ಲೆಲ್ಲ ಇಡ್ಲಿ ಹಿಟ್ಟು ಹಿಂಗೆ ಇಡ್ತಾ ಇದ್ರು. ಅದೇ ರೀತಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಒಂದು ಸಲಿಗೆ ಒಂದು ಐವತ್ತು ದೋಸೆ ಟಕ್ ಅಂತ ರೆಡಿ ಆಗ್ತಾ ಇದೆ. ಹೆಂಚಿಂದ ಈಚೆ ಬಂದರೆ ಸಾಕು ಅಂತ ಜನಸ್ತೋಮ ಕಾಯ್ತಾ ಇದೆ ಅಲ್ಲಿ ಕ್ಯೂ ಅಲ್ಲಿ. ನಾನು ಮೊದಲು ತಾನು ಮೊದಲು ಅಂತ ಹಿಂದೆಯಿಂದ ನಾವು ಶೂಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಜನರ ಒಂದು ಆತಂಕ, ಕಳವಳ. ಟೋಕನ್ ತಗೊಂಡಿದ್ದೀವಿ, ಯಾವಾಗ ಸಿಗುತ್ತೆ ನನ್ನ ಭಾಗದ ದೋಸೆ ಅಂತ ಕಾಯ್ತಾ ಇದ್ದಾರೆ ಜನ ಇಲ್ಲಿ. Thank you boss.
ನಾನು ಎಲ್ ಇ ಡಿ ಪ್ಲೇ ಮಾಡಿಸ್ಕೊಡ್ತೀನಿ.
ಪಾಯಸ, ಅವರೇ ಬೇಳೆ ಪಾಯಸ, ಅವರೇ ಬೇಳೆ ಉಸ್ಲಿ, ಮುದ್ದೆ, ಅವರೇ ಬೇಳೆ ಸಾರು. ಇಟ್ಟ ಮೇಲೆ ಅವರೇ ಕಾಳು ಅಂತ ಹಿಂದೆ ಹೇಳ್ತಾ ಇದ್ರು. ಅದನ್ನು ಸ್ವಲ್ಪ ಬೆಂಗಳೂರು ಭಾಷೆಯಲ್ಲಿ ಮುದ್ದೆ ಅವರೇ ಬೇಳೆ ಸಾರು ಅಂತ ಮಾಡರ್ನೈಸ್ ಮಾಡ್ಕೋಬೋದು. ವೈಟ್ ರೈಸ್ ವಿತ್ ಅವರೇ ಬೇಳೆ ಸಾರು ಕೂಡ ಲಭ್ಯ ಇದೆ. ಇದು ಅವರೇ ಬೇಳೆ ಚಿತ್ರಾನ್ನ, ಅವರೇ ಬೇಳೆ ಆಲೂ ಬನ್ನು, ಅವರೇ ಬೇಳೆ ಕಾಂಗ್ರೆಸ್ಸು ಇದೆ. ಪುಣ್ಯಕ್ಕೆ ಅವರೇ ಬೇಳೆ ಬಿ ಜೆ ಪಿ ಯಾಕೋ ಕಾಣಿಸ್ತಾ ಇಲ್ಲ. ಬರ್ಗರು, ಅನೇಕವಾದಂಥ ಖಾದ್ಯಗಳು ಅವರೇಕಾಯಿಂದ ಮಾಡತಕ್ಕಂಥ ವಿಶೇಷವನ್ನು ಇಲ್ಲಿ ನೋಡ್ಬೋದು.
ಸ್ನೇಹಿತರೆ, ಚಿತ್ರಲೋಕದಲ್ಲಿ ಅನೇಕ ಸಂದರ್ಭದಲ್ಲಿ ಚಿತ್ರಕ್ಕೆ ಸಂಬಂಧಪಟ್ಟಂತಹ, ಸಿನಿಮಾಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಮಾತ್ರ ನೋಡ್ತಿರ್ತೀರಿ. ಕೆಲವೊಂದ್ಸಲಿ ವೀರೇಶ್ ಅವರ ಸಾರಥ್ಯದಲ್ಲಿ ವಿಚಿತ್ರವಾದಂತಹ ಸಂಗತಿಗಳು ಕೂಡ ಅನಾವರಣ ಆಗ್ತಕ್ಕಂತಹ ಸಂದರ್ಭ. ಇವತ್ತು ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಅವರೇ ಮೇಳ, ಅದರ ಪರಿಚಯವನ್ನ ಚಿತ್ರಲೋಕದಲ್ಲಿ ವಿಸ್ತೃತವಾಗಿ, ವಿಸ್ತಾರವಾಗಿ, ಚೆನ್ನಾಗಿ ಪರಿಚಯ ಮಾಡಿಕೊಳ್ಳಲಿದ್ದಾರೆ. chitraloka ವಾಹಿನಿ ನೋಡಿ, ಆನಂದಿಸಿ, ಆಸ್ವಾದಿಸಿ. ಬನ್ನಿ ಮೇಡಮ್, ಇದ್ರ ಬೈಟ್ ಕೊಡಿಸ್ತೀನಿ ಬನ್ನಿ.